ನಮಸ್ಕಾರ, ನ್ಯೂಸ್ ಲೆವೆನ್ ಕರ್ನಾಟಕಕ್ಕೆ ಸ್ವಾಗತ. ನಾನು ತಾನಮ್ಮ.
ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾದಂಥ ಎಲ್ಲ ಭಾರತೀಯ ಜನತಾ ಪಕ್ಷ ಹಿರಿಯರಿಗೆ ನಮಸ್ಕರಿಸಿ, ಅದೇ ರೀತಿ ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸಿ, ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಏನು ನರಮೇಧ ನಡೀತು, ಇಪ್ಪತ್ತಾರು ಭಾರತೀಯ ಪ್ರಜೆಗಳ ನರಮೇಧ ಆಯಿತು. ಆ ನರಮೇಧದ ಒಂದು ಖಂಡಿಸುವ ಉದ್ದೇಶ, ಅದ್ರ ಜೊತೆಗೆ ಕಾಂಗ್ರೆಸ್ಸಿನ ಕೆಲ ಶಾಸಕರು, ಕೆಲವೊಂದು ಮಂತ್ರಿಗಳು, ಕೆಲವೊಂದು ಕಾಂಗ್ರೆಸ್ಸಿನ ಪದಾಧಿಕಾರಿಗಳು, ವಿಜಾಪುರದಲ್ಲಿಯೂ ಕೂಡ ಕಾಂಗ್ರೆಸ್ಸಿನ ಕೆಲ ಪದಾಧಿಕಾರಿಗಳು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದರ ಆ ಹೇಳಿಕೆಗಳ ವಿರುದ್ಧನೂ ಕೂಡ ನಾ ಖಂಡಿಸಲಿಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆ. ಕಾಂಗ್ರೆಸ್ ಸರ್ಕಾರ ನಾಚಿಕೆಡ್ತಕ್ಕಂಥ ಒಂದು ವ್ಯವಸ್ಥೆಯೊಳಗೆ ನಡೀತಾ ಇದೆ. ಯಾಕಂದ್ರೆ ಕಾಶ್ಮೀರ ನಡೆದಂಥ ಏನು ದುರ್ಘಟನೆಗೆ ಇಡೀ ಭಾರತ ದೇಶದ ಅಲ್ಪಸಂಖ್ಯಾತರ ಸಂಘಟನೆಗಳು ಕೂಡ ಖಂಡಿಸಿದವು. ಒಂದು ಮಾನವತೆಯ ಮಾನವತೆಯ ಆಧಾರ ಮೇಲೆ ಭಾಳಷ್ಟು ಅಲ್ಪಸಂಖ್ಯಾತ ಸಂಘಟನೆಗಳು ಖಂಡಿಸಿದವು. ಆದರೆ ಕಾಂಗ್ರೆಸ್ಸಿಗೆ ಏನಾಗಿದೆ? ಕಾಂಗ್ರೆಸ್ಸಿನ ಮನಸ್ಥಿತಿಗೆ ಏನಾಗಿದೆ? ಇವತ್ತು ಅಲ್ಲಿ ಕಾಶ್ಮೀರದಲ್ಲಿ ಇಪ್ಪತ್ತಾರು ಜ ಭಾರತೀಯ ಪ್ರಜೆಗಳ ನರಮೇಧ ಆದರೂ ಕೂಡ ಅಲ್ಲಿ ಅವರ ಸಂಬಂಧಿಕರು ಕೊಟ್ಟಂಥ ಮಾಹಿತಿ, ಅವರು ಹಿಂದೂನಾ ಅಂತೇಳಿ ಪರೀಕ್ಷೆ ಚೆಕ್ ಮಾಡಿ ಕೊಲೆಗೈದರು ಅಂತಕ್ಕಂಥದ್ದನ್ನು ಹೇಳಿದರೂ ಕೂಡ ಕೆಲವೊಂದು ಕಾಂಗ್ರೆಸ್ಸಿನ ಮನಸ್ಥಿತಿ ಇರ್ತಕ್ಕಂಥ ಪದಾಧಿಕಾರಿಗಳು, ಶಾಸ ಕೆಲವೊಂದು ಶಾಸಕರು ಇಲ್ಲ ಅವ್ರು ಹಾಗೆ ಚೆಕ್ ಮಾಡಿಲ್ಲ, ನಿಮ್ಗೆ ಏನು ಸಾಕ್ಷಿ ಬೇಕ್ರಿ? ಅಲ್ಲಿ ಇಪ್ಪತ್ತಾರು ಪ್ರಜೆಗಳೇನು ಸಾವು ಆಗೈತ್ಲ, ನರಮೇಧ ಆಗೈತ್ಲ, ಅವರೆಲ್ಲರೂ ಹಿಂದೂಗಳಲ್ವಾ? ಇದಕ್ಕೆ ಹೆಚ್ಚು ಸಾಕ್ಷಿ ಏನ್ ಬೇಕು ನಿಮಗೆ? ನೀವು ಒಂದು ಹೋಟಿನ ರಾಜಕಾರಣಕ್ಕಾಗಿ ಅಲ್ಪಸಂಖ್ಯಾತರ ಮನಸ್ಸನ್ನು ಒಲಿಸಕ್ಕಾಗಿ ನೀವೇನು ಮಾಡ್ತಾ ಇದ್ದೀರಿ? ನಿಮಗೆ ಇವತ್ತಿನ ಪರಿಸ್ಥಿತಿಯಲ್ಲಿ ಯಾರೂ ಮತದಾನ ಮಾಡ್ಲಿಕ್ಕೆ ಸಿದ್ಧರಿಲ್ಲ. ಇವತ್ತು ಕಾರ್ಮಿಕರ ಕೆಲಸ ಇಲ್ಲ, ಅವ್ರು ನಿಮ್ಗೆ ಮತ್ತೆ ಓಟ್ ಹಾಕೋದಿಲ್ಲ. ಗುತ್ತಿಗೆದಾರರಿಗೆ ಕೆಲಸ ಮಾಡಿಸ್ಕೊಂಡು ಅವ್ರು ಪೇಮೆಂಟ್ ಕೊಡ್ತಾ ಇಲ್ಲ, ಅವ್ರು ನಿಮ್ಗೆ ಓಟ್ ಹಾಕೋದಿಲ್ಲ. ರೈತರಿಗೆ ಸರ್ಕಾರ ಬಂದು ಸ್ವಲ್ಪ ದಿವಸದಲ್ಲೇನ ಕಿಸಾನ್ ಸನ್ಮಾನ್ ಯೋಜನೆಯನ್ನು ಬಂದ್ ಬಂದ್ ಮಾಡಿದ್ರಿ. ಸರ್ಕಾರದಿಂದ ಬರ್ತಕ್ಕಂಥ ಸಾಕಷ್ಟು ಯೋಜನೆಗಳಿದ್ದು ರೈತರಿಗೆ ಅನುಕೂಲ ಆಗುವಂಥವು ಎಲ್ಲ ಯೋಜನೆ ಬಂದ್ ಮಾಡಿರಿ.
ರೈತರು ಕೂಡ ತಮಗೆ ಓಟ್ ಹಾಕೋದಿಲ್ಲ. ಎಸ್ ಸಿ ಎಸ್ ಟಿ ಜನಾಂಗ ಅವ್ರ ಹಣ ದುರ್ಬಳಕೆ ಮಾಡ್ಕೊಂಡ್ರೆ ಅವ್ರಿಗೆ ಓಟ್ ಹಾಕೋದಿಲ್ಲ. ನಮ್ಗೆ ಏನಾರೇ ಓಟ್ ಹಾಕಿ ಉಳಿದಾರ ಅಲ್ಪಸಂಖ್ಯಾತರ. ಆದ್ರೆ ನಿಮ್ಗೆ ನೆನಪಿರಲಿ, ಅಲ್ಪಸಂಖ್ಯಾತರು ಕೂಡ ನೀವು ಅವ್ರಿಗೇನು ಮಾಡಿರಿ? ಐವತ್ತು ವರ್ಷದಲ್ಲಿ ನೀವು ಸರ್ಕಾರ ನಡೆಸಿರಿ, ಅಲ್ಪಸಂಖ್ಯಾತರನ್ನ ಏನು ಸ್ವಾವಲಂಬಿ ಕೆಲಸ ಹಾಕಿಕೊಟ್ಟಿರಿ ನೀವು? ಅಲ್ಪಸಂಖ್ಯಾತರು ಕೂಡ ನಿಮ್ಮಿಂದ ದೂರ ಸರಿತಾರೆ, ಸರದಿ ಸರಿತಾರೆ ಮರುದಿನಮಾನದಲ್ಲಿ. ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳೇ ಇವತ್ತು ಯುದ್ಧ ಬೇಡ ಅಂತ ಹೇಳೋದು, ಇವತ್ತು ರಾಷ್ಟ್ರ ಮಟ್ಟದ ಅಧ್ಯಕ್ಷರಾದಂಥ ಖರ್ಗೆಜಿಯವರು ನಾವು ಸರ್ಕಾರಕ್ಕೆ ಬೆನ್ನೆಲುಬಾಗಿರ್ತೀವಿ ಅಂತ ಹೇಳ್ತಾರೆ. ನಿಮ್ಮಲ್ಲಿ ಒಂದು ನೀತಿಗಳು ಒಟ್ಟಾರೆ ನೀವು ದೇಶದ ಭದ್ರತೆ ಬಗ್ಗೆ ನಿಮಗೆ ಕಾಳಜಿ ಇಲ್ಲ. ನಿಮ್ಮನ್ನು ಕೇಳಿ ಕೇಂದ್ರ ಸರ್ಕಾರ ಕೆಲಸ ಮಾಡ್ಬೇಕು ಅವಶ್ಯಕತೆ ಇಲ್ಲ. ನಿಮ್ಮ ಮನಸ್ಥಿತಿ ಅವ್ರಿಗೆ ಅರ್ಥ ಆಗೈತೆ ಕೇಂದ್ರ ಸರ್ಕಾರಕ್ಕೆ. ಯಾವಾಗ ಭಾರತ ಈ ಮೋದಿಯವರು ಪ್ರಧಾನಮಂತ್ರಿ ಆದರು ದೇಶ ಪ್ರಜೆಗಳಿಗಾಗಿ ನಡೀತಿದೆ ಅಂತಕ್ಕಂಥದ್ದು ಒಂದು ವಾತಾವರಣ ದೇಶದಲ್ಲಿ ಕ್ರಿಯೇಟ್ ಆಗೈತಿ. ಇವತ್ತು ಅವ್ರು ನಿರ್ಣಯ ಮಾಡ್ತಾರೆ, ಯಾವುದು ಏನು ಮಾಡ್ಬೇಕು ಅಂತ ನಿರ್ಣಯ ಮಾಡ್ತಾರೆ, ನಿಮ್ಮ ಅವಶ್ಯಕತೆ ಇಲ್ಲ. ಮೊನ್ನೆ ಬೆಳಗಾವಿ ನಡೆದಂಥ ಒಂದು ವೇದಿಕೆ ಮೇಲೆ ನೀವು ಒಬ್ಬ ಪೊಲೀಸ್ ಅಧಿಕಾರಿಗೆ ಕೈ ಹತ್ತಿರಿ ಅಂದ್ರೆ ಪೊಲೀಸರಿಗೆ ಏನು ಗೌರವ ಕೊಡ್ತಾ ಇದ್ರಿ, ಕಾನೂನಿಗೆ ಏನು ಗೌರವ ಕೊಡ್ತಾ ಇದ್ರಿ ನೀವು? ಅಂದ್ರೆ ಪೊಲೀಸರಿಗೆ ಮುಖ್ಯಮಂತ್ರಿ ಈ ರೀತಿ ವರ್ತನೆ ಮಾಡಿದ್ರೆ ಸಾಮಾನ್ಯ ಜನರು ಯಾವ ರೀತಿ ವರ್ತಿಸ್ ಮಾಡ ವರ್ತನೆ ಮಾಡ್ತಾರ ಪೊಲೀಸ್ ಇಲಾಖೆ ಮೇಲೆ? ಇವತ್ತು ರಕ್ಷಣೆ ಮಾಡಬೇಕಾದಂಥ ಪೊಲೀಸರಿಗೆ ನೀವು ಈ ರೀತಿ ವರ್ತ ಮಾತನಾಡಿದ್ರೆ ಮುಂದೆ ನಮ್ಮ ರಾಜ್ಯದ ಭವಿಷ್ಯ ಏನು? ಅದಕ್ಕಾಗಿ ಇವತ್ತು ಕಾಂಗ್ರೆಸ್ಸಿನ ಒಂದು ಈ ಕಾಶ್ಮೀರ ನಡೆದಂಥ ಪಹಲ್ಗಾಮ್ ದಾಳಿಯ ಕುರಿತು ಕೊಟ್ಟಂಥ ಹೇಳಿಕೆಗಳನ್ನ ಖಂಡಿಸಿ ನಾನು ಮುಖ್ಯ ವಿಷಯಕ್ಕೆ ಬರ್ತಾ ಇದ್ದೀನಿ. ಇವತ್ತು ರಾಜ್ಯದ ಆದೇಶ ಮೇರೆಗೆ, ಭಾರತೀಯ ಜನತಾ ಪಕ್ಷ ರಾಜ್ಯದ ಆದೇಶ ಮೇರೆಗೆ ಕೇಂದ್ರದಲ್ಲಿ ಒಂದು ನಿರ್ಣಯ ಆಗ್ಯದ. ಭಾರತ ದೇಶದಲ್ಲಿರ್ತಕ್ಕಂಥ ಪಾಕಿಸ್ತಾನ ಪ್ರಜೆಗಳು ಭಾರತವನ್ನು ಬಿಟ್ಟು ಅವ್ರು ಹೋಗಬೇಕು ಅಂತಕ್ಕಂಥದ್ದು. ಕೆಲವೊಂದು ಇನ್ನೂ ರಾಜ್ಯಗಳು ಇನ್ನೂ ಮೇನು ಮೇಷ ಹಾಕ್ತಾ ಇದ್ದಾವೆ. ಅದಕ್ಕೆ ನಾನು ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ತಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಭಾರತ ಇಲ್ಲಿರ್ತಕ್ಕಂಥ ಪಾಕಿಸ್ತಾನ ಪ್ರಜೆಗಳನ್ನು ಗುರುತಿಸಿ ಅವರನ್ನು ನೀವು ಅವರ ದೇಶಕ್ಕೆ ಕಳಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ತಮ್ಮ ಮೂಲಕ ಹೇಳಿ, ನಾಳೆನೂ ಕೂಡ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೂಡ ಸಲ್ಲಿಸರಿದ್ದೀವಿ. ಆದ್ದರಿಂದ ಇವತ್ತು ಈ ವಿಷಯವನ್ನು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ.
ಬಿಜಾಪುರದಲ್ಲಿ ಇದ್ದಾರಾ ಪಾಕಿಸ್ತಾನ?
ಅದು ನಮಗೆ ಅದು ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ನಾವು
ಅಲ್ಲ, ಡಿ ಸಿ ಅವರು ಹಿಂದೆ ಇಲ್ಲಿ ಯಾರು ಇಲ್ಲ ಅಂತ ಹೇಳಿದಾರ. ಮತ್ತೆ ನಿಮ್ಗೆ ಏನಾದ್ರು ಮಾಹಿತಿ ಇದೆಯಾ ಅಂತ?
ನಮಗೆ ನಮಗೆ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ಇಲ್ಲ ಇಲ್ಲ ನಮಗೆ ಹೆಂಗೆ ಮಾಹಿತಿ ಇರ್ತದೆ ಸರ್?
ಅದು ಮತ್ತೆ ಮತ್ತೆ ನೀವು
ಆದ್ರೆ ನಮಗೆ ಇನ್ನು ಅದಕ್ಕೆ ನಾವು ದೇಶಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಜಿಲ್ಲಾಧಿಕಾರಿಗೆ ಮನವಿ ಮಾಡೋದದ.
ದೇಶಾದ್ಯಂತ ಡಿ ಸಿ ದೇಶಾದ್ಯಂತ
ಈ ಜನಸಾಮಾನ್ಯರು ಕೂಡ ಜನಸಾಮಾನ್ಯರಿಗೆ ಕೂಡ ಇದು ಮಾಹಿತಿ ಹೋಗ್ಲಿ. ಜನಸಾಮಾನ್ಯರಿಗೆ ಏನಾದರೂ ಮಾಹಿತಿ ಇದ್ರೆ ಜಿಲ್ಲಾಧಿಕಾರಿಗಳಿಗೆ ಅವ್ರಿಗೆ ಮಾಹಿತಿ ಕೊಡ್ಲಿ.
ಜಿಲ್ಲಾಧಿಕಾರಿಗೆ ಮಾಹಿತಿ ಇರದಿ ಇರ್ದಂಥ ವಿಷಯಗಳ ವಿಷಯಗಳು ಹಂಗೇನ ಇದ್ದು ಅಂದ್ರೆ ಜನಸಾಮಾನ್ಯರಿಗೆ ಗೊತ್ತಿಲ್ಲ, ಜನಸಾಮಾನ್ಯರು ಜಿಲ್ಲಾಧಿಕಾರಿ ತಿಳಿಸ್ಲಿರ್ತಕ್ಕಂಥದ್ದು ತಮ್ಮ ಮೂಲಕ ಮನವಿ ಮಾಡ್ತಾ ಇದ್ದಾರೆ. ಇನ್ನ ಮನವಿ ಕೊಡ್ತಾ ಇದ್ದಾರೆ.
ಏನು ಉಗ್ರರ ದಾಳಿ ಖಂಡಿಸಿ ಕಾಂಗ್ರೆಸ್ ಮತ್ತು ಅಲ್ಪಸಂಖ್ಯಾತರು ಬೇರೆಯವರೆಲ್ಲ ಬಹಳ ದೊಡ್ಡ ಲೆವೆಲಿಗೆ ಪ್ರೊಟೆಸ್ಟ್ ಎಲ್ಲ ಮಾಡೋದು, ಬಿಜೆಪಿ ಏನು ಆಗಿಲ್ಲ.
ಪ್ರೊಟೆಸ್ಟ್ ಮಾಡಿದ್ವಿ ಸರ್ ನಾವು, ಎಲ್ಲ ಮಂಡಲದಲ್ಲಿ ಕೂಡ ಮಾಡಿದೆವು, ಬಿಜಾಪುರದಲ್ಲಿ ಕೂಡ ನಾವು ಅದನ್ನು ಪ್ರತಿ ಪ್ರೊಟೆಸ್ಟ್ ಮಾಡಿದೆವು ಶಿವಾ ಸರ್ಕಲ್ನಲ್ಲಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಲೆವೆನ್ ಕರ್ನಾಟಕ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ನ ಒತ್ತಿರಿ.